ನಮಸ್ತೆ ಸರ್, ಯಾವ ಊರಿಂದ ಬಂದಿದೆ ಸರ್?
ನಮಸ್ಕಾರ. ನಾವು ಜಂಬಲ್ಲಿಂದ ಬಂದಿದ್ದೀವಿ, ಸಯ್ಯೋ ಚಿಂಚೋಳಿ ಜಂಬಲ್ಲಿ.
ನಿಮ್ ಪರಿಚಯ ಸ್ವಲ್ಪ ಹೇಳಿ ಸರ್.
ನಾವು ನನ್ನ ಹೆಸರು ಕರ್ಬಸೆ ಸ್ವಾಮಿ ಅಂತ. ನಮ್ದೊಂದು 100 ಎಕರೆ ಇಲ್ಲಿ ಕೃಷಿ ಅರಣ್ಯ ತೋಟಗಾರಿಕೆ ಇದೊಂದು ಒಂದು ಫಾರ್ಮ್ ಇದೆ, ಬನದೇಶ್ವರಿ ಫಾರ್ಮ್ ಅಂತ.
ಹಾ ಸರ್, ಓಕೆ.
ಅಲ್ಲಿ ನಾವು ವಿವಿಧ ಹಣ್ಣಿನ ಬೆಳೆ ಮತ್ತು ಫಾರೆಸ್ಟ್ ಇದನ್ನ ಮಾಡಿ 100 ಎಕರೆ ಫಾರ್ಮ್ ಇದೆ.
ನೀವು Khuba Soil ಬಳಸಿದ್ದೀರಾ ಸರ್?
ಅಲ್ಲಿ ನಾವು ಮೊದಲನೇ ಹೋದ ವರ್ಷ ನಾಟಿ ಮಾಡ್ಬೇಕಾದ್ರೆ ನಾವು ಯಾವುದೇ ಕೆಮಿಕಲ್ ಉಪಯೋಗಿಸ್ತಾ ಇಲ್ಲ, ಯಾವುದೇ ರಾಸಾಯನಿಕ ಗೊಬ್ಬರಗಳು ಉಪಯೋಗಿಸ್ತಾ ಇಲ್ಲ. ನಾವು ಬರೀ Khuba Soil conditioner, ಅದರ ಜೊತೆಯಲ್ಲಿ ಸ್ವಲ್ಪ ನೀಮ್ ಪೌಡರ್, ಇದನ್ನ ಬೇಸಲ್ ಡೋಸ್ ಆಗಿ ಕೊಟ್ಟಿದ್ದೀವಿ. ಇದಲ್ಲದೆ ಮತ್ತೆ ಬೇರೆ ಯಾವುದು ಗೊಬ್ಬರಗಳು ಹಾಕಿಲ್ಲ. ಅದಕ್ಕೆ ಈಗ ಒಂದು ವರ್ಷ ಆಗಿದೆ. ಮತ್ತೆ ಇವಾಗ ಸೆಕೆಂಡ್ ಡೋಸ್ ಇವಾಗ ಮಳೆ ಇದಾಗಿದೆ, ಇವಾಗ ಕೊಡ್ಬೇಕಂತ ಹೇಳಿ ಅದಕ್ಕೆ ಕೇಳ್ಕೊಂಡು ಹೋದ ವರ್ಷದಿಂದ ಯೂಸ್ ಮಾಡ್ತೀವಿ.
ಈ ವರ್ಷದಿಂದಾನೇ ಯೂಸ್ ಮಾಡ್ತಿರೋದು. ಹೆಂಗ ಅನಿಸ್ತಾರ ನಿಮ್ಗೆ Khuba Soil conditioner use ಮಾಡಿ?
ಚೆನ್ನಾಗಿ ಬಂದಿದೆ, ಬೆಳೆ ಚೆನ್ನಾಗಿ ಬಂದಿದೆ. ಯಾಕಂದ್ರೆ ತೋಟಗಾರಿಕೆ ಬೆಳೆ ಅದೇನಿದೆಲ್ಲ ಒಳ್ಳೆ ಗ್ರೋತ್ ಇದೆ, ಪ್ಲಾಂಟ್ ಎಲ್ಲ ಚೆನ್ನಾಗಿ ಬಂದಿದೆ.
ನೀವೆಲ್ಲ ಜನರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಸರ್? Khuba Soil conditioner ಬಳಸ್ಬೇಕಾ ಬೇಡವಾ?
ಏನಿಲ್ಲ, ಇವತ್ತಿಗೆ ಏನ ಸಾವಯವ, ಎಲ್ಲರೂ ಸಾವಯವ ಮಾಡ್ಬೇಕಂತ ನಮ್ದು ಏನೋ ಒಂದು ವಿಚಾರ ಇದೆ. ಅದಲ್ಲದೆ Khuba Soil conditioner ಹೇಗಿದೆ ಅಂತಂದ್ರೆ, ಇದು ಒಂದ್ಸಲ ನಾವು ಯೂಸ್ ಮಾಡಿದ್ವಿ ಅಂತಂದ್ರೆ ಅದು 3-4 ವರ್ಷ ಮಾಡಿದ್ವಿ ಅಂದ್ರೆ ಮುಂದೆ ಅದು ಮಾಡೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಅದು ಎಲ್ಲ ಮೈಕ್ರೋ ಆರ್ಗನಿಸಮ್ ಗಳಿಂದ ಎನ್ರಿಚ್ ಆಗಿರೋದಿದೆ, ಆತರ ತಿಳ್ಕೊಂಡಿದೀವಿ. ಸೊ ಅದು ಏನಾಗ್ತದೆ, ಈಗ ನೀವು ಒಂದು 3 ವರ್ಷ ಆದ್ಮೇಲೆ ಭೂಮಿ ತನ್ನನ್ ತಾನೇ ಆಗಿ ಅವು ಎಲ್ಲ ಮೈಕ್ರೋ ಆರ್ಗನಿಸಮ್ ಬೆಳಿತಾವ ಅಂತ ಅನ್ನೋದು ಒಂದು ನಮ್ಮಲ್ಲಿ ಒಂದು ವಿಶ್ವಾಸ ಇದೆ. ಸೊ ಅದೇ ರೀತಿ ಒಂದು ವರ್ಷ ನೋಡಿದ್ವಿ, ಈಗ ಚೆನ್ನಾಗಿ ಬಂದಿದೆ. ಮತ್ತೆ ಈ ವರ್ಷನೂ ನಾವು ಇನ್ನೂ ಒಂದು ಕೊಡ್ಬೇಕಂತ.
ಯಾವ ಬೆಳೆಗೆ ಹಾಕಿದ್ ಸರ್ ನೀವು Khuba Soil?
ಅಲ್ಲಿ ತೋಟಗಾರಿಕೆ ಬೆಳೆ ಇದೆ, ಮಾವು, ಪೇರ್ಲು, ಮತ್ತೆ ಅರಣ್ಯ ಇದು ಮಹಾಗೋನಿ ಇದೆ. ಅದಲ್ಲದೆ ಮತ್ತೆ ಇತರ ಹಣ್ಣಿನ ಗಿಡಗಳಿದ್ದಾವೆ.
ಹೆಂಗ ಅನಿಸ್ತು ಸರ್, ನಿಮ್ ಖರ್ಚು ಹೆಚ್ಚಾಗತ್ತ ಅನ್ಸುತ್ತಾ ಕಡಿಮೆ ಆಗತ್ತ ಅನ್ಸುತ್ತಾ Khuba Soil ಬಳಸೋದ್ರಿಂದ?
ಖರ್ಚು ಅಂತಂದ್ರೆ ಇವಾಗ ನಾವು ಈಗ ಒಂದು ಯಾವುದೇ ಒಂದು ಬೆಳೆ ಅಂದ್ರೆ ನಾವು ಇವು ಏನಂತಾರೆ ಶಾರ್ಟ್ ಟರ್ಮ್ ಕ್ರಾಪ್ ಇದ್ರೆ ನಮ್ಗೆ ಅದ್ರ ಬಗ್ಗೆ ಗೊತ್ತಾಗ್ತದೆ. ಇವು ಲಾಂಗ್ ಟರ್ಮ್ ಕ್ರಾಪ್ಗಳು ಇನ್ನ ಇದ್ರದ್ದು ಈಲ್ಡು ಎಲ್ಲ ಬರ್ಬೇಕಾದ್ರೆ 2 ವರ್ಷ 3 ವರ್ಷ ಎಲ್ಲ ಟೈಮ್ ತಗೊಳ್ತದೆ. ಬಟ್ ಖರ್ಚು ನೋಡಿದ್ರೆ ನಾವು ಈಗ ರಾಸಾಯನಿಕ ಗೊಬ್ಬರಗಳು ಹಾಕೋದ್ರಕ್ಕಿಂತನೂ ಇದು ಕಡಿಮೆನೇ ಇದೆ.
ಕಡಿಮೆ ಅನ್ಸುತ್ತೆ.
ಯಾಕಂದ್ರೆ ಇದು ನಾವು ಹಾಗೆ ವರ್ಷ ವರ್ಷ ಹಾಕೋದ್ ಬೇಕಾಗಲ್ಲ. ಒಂದ್ 2-3 ವರ್ಷ ಹಾಕ್ತಿವಿ ಅಂತಂದ್ರೆ ಮುಂದೆ ತನ್ನನ್ ತಾನೇ ಆಗಿ ಗಿಡಗಳು ಚೆನ್ನಾಗಿರ್ತಾವ, ಆರೋಗ್ಯವಾಗಿರ್ತಾವ ಅನ್ನೋದು ಒಂದು.
ಈಗ ನಿಮ್ ಜಮೀನ್ ಆಗಿರ್ಬೋದು, ಹೊಲ ಆಗಿರ್ಬೋದು, Khuba Soil ಬಳಸೋದ್ರಿಂದ ಹೆಂಗ್ ಅನ್ಸ್ತಾ ಇದೆ ಸರ್? ಮಣ್ಣಿನ ವ್ಯವಸ್ಥೆ ಪರಿಸ್ಥಿತಿ ಹೆಂಗಾಗಿದೆ?
ಅದೇ ನಾವು ನೋಡಿದ ಪ್ರಕಾರ ಒಂದು ವರ್ಷದ ಇದು ನೋಡಿದ ಪ್ರಕಾರ ಚೆನ್ನಾಗಿದೆ ಈಗ ಸದ್ಯಕ್ಕೆ.
ಚೆನ್ನಾಗಿ. ನೀವು ಜನರಿಗೆ ಏನ್ ಬಳಸೋಕ್ ರೆಕಮೆಂಡ್ ಮಾಡ್ತೀರಾ ಸರ್?
ಅಲ್ಲ, ಅದೇ ಅವ್ರವ್ರ ಒಂದು ಬೆಳೆ ನೋಡ್ಕೊಂಡು ಆ ಬೆಳೆಗೆ ತಕ್ಕಂಗೆ ಅವರು ಉಪಯೋಗಿಸ್ಕೊಳ್ಬೋದು.
Thank you sir.
ನಮಸ್ಕಾರ.